ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ Mantralaya Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. Mantralaya Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಎರಡು ವರ್ಷಗಳ ಹಿಂದೆ ಮಹಿಳೆಯೊಬ್ಬರು ನನಗೆ ಫೋನ್ ಮಾಡಿ, ಸರ್ ನನ್ನ ಮಗಳು ಬಿ ಇ ಮುಗಿಸಿದಾಳೆ, ಹೆಚ್ಚಿನ ವಿದ್ಯಾಭ್ಯಾಸನ ಅಮೆರಿಕದಲ್ಲಿರುವಂಥ ಒಂದು ಪ್ರತಿಷ್ಠಿತ ಕಾಲೇಜಿನಲ್ಲಿ ಓದಬೇಕು ಅಂತ ಅವಳಿಗೆ ಆಸೆ, ಆದರೆ ಅಪ್ಲಿಕೇಶನ್ ಹಾಕಿದಾಳೆ, ಅವಳಿಗೆ ಸೀಟ್ ಸಿಗ್ತಾ ಇಲ್ಲ, ವೀಸಾ ಕೂಡ ಆಗ್ತಾ ಇಲ್ಲ, ಅದೇ ಅವಳಿಗೊಂದು ದೊಡ್ಡ ಚಿಂತೆ ಆಗಿದೆ, ಯಾವ ದೇವ್ರ ಪೂಜೆ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಸರ್, ದಯವಿಟ್ಟು ತಿಳಿಸ್ಕೊಡಿ ಅಂತ ಕೇಳಿದ್ರು. ಆಗ ನಾನು ಅವರಿಗೆ ಹೆಣ್ಣು ಮಕ್ಕಳು ಮನೆಯಲ್ಲೇ ಕುಳಿತು ಎಂಟು ದಿನಗಳ ಕಾಲ ಮಾಡಬಹುದಾದಂಥ ಸುಲಭವಾದಂಥ ಒಂದು ರಾಘವೇಂದ್ರ ಸ್ವಾಮಿಗಳ ಸಂಕಲ್ಪ ವ್ರತದ ಬಗ್ಗೆ ಮಾಹಿತಿ ಕೊಟ್ಟೆ. ಬರೀ ವ್ರತದ ಬಗ್ಗೆ ಮಾಹಿತಿ ಕೊಡಲಿಲ್ಲ, ಈ ವ್ರತ ಮಾಡುವಾಗ ಹೆಣ್ಣು ಮಕ್ಕಳು ಏನೇನು ನಿಯಮಗಳನ್ನು ಪಾಲಿಸಬೇಕು ಅಂತ ಕೂಡ ಹೇಳ್ಕೊಟ್ಟೆ. ಯಾಕೆ ಅಂತಂದರೆ ರಾಘವೇಂದ್ರ ಸ್ವಾಮಿಗಳ ವ್ರತವನ್ನು ಮಾಡಬೇಕಾದ್ರೆ ನಾವು ನಿಷ್ಠೆಯಿಂದ ಮಾಡಬೇಕು, ಶ್ರದ್ಧೆಯಿಂದ ಮಾಡಬೇಕು, ಎಲ್ಲದಕ್ಕಿಂತ ಹೆಚ್ಚಾಗಿ ರಾಯರನ್ನ ನಂಬಿ, ರಾಯರ್ ನನ್ನ ಜೊತೆ ಇದ್ದಾರೆ ಅಂತ ನಂಬಿಕೆಯಿಂದ ಮಾಡಿದ್ರೆ ಖಂಡಿತವಾಗ್ಲೂ ಈ ವ್ರತದಿಂದ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಎಂಟು ದಿನಗಳ ಕಾಲ ಆ ಹುಡುಗಿ ನಾನು ತಿಳಿಸಿದಂಥ ಈ ರಾಘವೇಂದ್ರ ಸ್ವಾಮಿಗಳ ವಿಶೇಷವಾದಂಥ ಸಂಕಲ್ಪ ವ್ರತವನ್ನು ಮಾಡಿದ ಮೇಲೆ ಒಂದೇ ತಿಂಗಳಲ್ಲಿ ಅವಳಿಗೆ ಅಮೆರಿಕದ ಆ ಪ್ರಖ್ಯಾತ ಕಾಲೇಜಿನಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸ ಮಾಡೋದಕ್ಕೆ ಅವಕಾಶ ಸಿಕ್ತು, ಜೊತೆಗೆ ವೀಸಾ ಕೂಡ ಸಿಕ್ತು.
ಹಾಗಾದರೆ ರಾಘವೇಂದ್ರ ಸ್ವಾಮಿಗಳ ವಿಶೇಷವಾದಂಥ ವ್ರತವನ್ನು ಎಂಟು ದಿನಗಳ ಕಾಲ ಹೆಣ್ಣು ಮಕ್ಕಳು ಹೇಗೆ ಮಾಡಬೇಕು, ಜೊತೆಗೆ ಇದರ ನಿಯಮಗಳ ಏನು ಅನ್ನೋದನ್ನ ನಾನು ನಿಮಗೆ ಈಗ ತಿಳಿಸ್ಕೊಡ್ತೀನಿ. ಯಾರು ಮೊದಲನೇ ಸಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಇಷ್ಟ ಆದಮೇಲೆ ಸುಮ್ಮನಿರಕ್ಕಾಗತ್ತಾ? ಎಲ್ಲ ರಾಯರ ಭಕ್ತರಿಗೂ ಇದನ್ನ ಶೇರ್ ಮಾಡಿ. ಎಂಟು ದಿನಗಳ ಕಾಲ ರಾಘವೇಂದ್ರ ಸ್ವಾಮಿಗಳ ಈ ವಿಶೇಷವಾದಂಥ ಸಂಕಲ್ಪ ವ್ರತವನ್ನ ಹೇಗೆ ಮಾಡಬೇಕು, ಜೊತೆಗೆ ಈ ವ್ರತ ಮಾಡುವಾಗ ಯಾವೆಲ್ಲ ನಿಯಮಗಳನ್ನ ನೀವು ಪಾಲಿಸಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ, ಬನ್ನಿ.
ಎಂಟು ದಿನಗಳ ಕಾಲ ಹೆಣ್ಣು ಮಕ್ಕಳು ಮನೆಯಲ್ಲೇ ಮಾಡುವಂಥ ಈ ವಿಶೇಷವಾದಂಥ ರಾಘವೇಂದ್ರ ಸ್ವಾಮಿಗಳ ಸಂಕಲ್ಪ ವ್ರತದ ನಿಯಮಗಳನ್ನು ನಾನು ನಿಮಗೆ ಇವಾಗ ಹೇಳ್ತೀನಿ. ಈ ವ್ರತವನ್ನು ಬೆಳಗ್ಗೆ ನಾಲ್ಕರಿಂದ ಐದು ಗಂಟೆಯ ಒಳಗೆ ಮಾಡಬೇಕು. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ರಾಘವೇಂದ್ರ ಸ್ವಾಮಿಗಳ ಈ ಸಂಕಲ್ಪ ವ್ರತವನ್ನು ನೀವು ಮಾಡಬೇಕಾಗತ್ತೆ. ಈ ವ್ರತವನ್ನು ಎಲ್ಲ ಹೆಣ್ಣು ಮಕ್ಕಳು ಮಾಡಬಹುದು. ರಾಘವೇಂದ್ರ ಸ್ವಾಮಿಗಳ ಈ ಸಂಕಲ್ಪ ವ್ರತಕ್ಕೆ ಶ್ರದ್ಧೆ ಮತ್ತು ಶುಚಿತ್ವ ಕಡ್ಡಾಯ. ಆದ್ದರಿಂದ ವ್ರತ ಮಾಡುವ ಸ್ಥಳವನ್ನು ಪ್ರತಿನಿತ್ಯ ಶುಚಿಗೊಳಿಸಬೇಕು. ನೆಲವನ್ನು ನೀರಿನಿಂದ ಒರೆಸಿ ರಂಗೋಲಿ ಇಟ್ಟು ಆಮೇಲೆ ವ್ರತವನ್ನು ನೀವು ಆರಂಭಿಸಬೇಕು. ವ್ರತ ಮಾಡುವಂಥ ಎಂಟು ದಿನಗಳು ಕೂಡ ಹೆಣ್ಣು ಮಕ್ಕಳು ತಲೆಗೆ ಸ್ನಾನ ಮಾಡಿಯೇ ಈ ವ್ರತವನ್ನು ಮಾಡಬೇಕು. ನೆನಪಿಡಿ, ಇದಕ್ಕೆ ತಣ್ಣೀರಿನ ಸ್ನಾನದ ಅವಶ್ಯಕತೆ ಇಲ್ಲ. ಎಂಟು ದಿನಗಳ ಕಾಲ ಹೆಣ್ಣು ಮಕ್ಕಳು ಮಾಡುವಂಥ ಈ ವಿಶೇಷವಾದಂಥ ರಾಘವೇಂದ್ರ ಸ್ವಾಮಿಗಳ ಸಂಕಲ್ಪ ವ್ರತದ ಸಮಯದಲ್ಲಿ ಹೆಣ್ಣು ಮಕ್ಕಳು ಸೀರೆಯನ್ನು ಉಟ್ಟು ಮಾತ್ರ ಈ ವ್ರತವನ್ನು ಮಾಡಬೇಕು. ಅಂದರೆ ಎಂಟು ದಿನಗಳು ಕೂಡ ಒಂದೇ ಸೀರೆ ಇರಬೇಕು. ಇವತ್ತು ವ್ರತ ಮುಗಿದ ನಂತರ ಆ ಸೀರೆಯನ್ನು ನೀರಿನಲ್ಲಿ ನೆನೆಸಿ ಆ ಸೀರೆಯನ್ನು ಒಣಗಿಸಿ ಅದನ್ನು ಯಾರೂ ಮುಟ್ಟದ ಹಾಗೆ ನೋಡ್ಕೊಳ್ಬೇಕು. ಅಥವಾ ನೀವು ದೇವರ ಮನೆಯಲ್ಲಿ ಇಟ್ಕೊಂಡ್ರೂ ನಡೆಯುತ್ತೆ. ನೆನಪಿಡಿ, ಒದ್ದೆ ಬಟ್ಟೆಯಲ್ಲಿ ಈ ವ್ರತವನ್ನು ಯಾರೂ ಮಾಡಬಾರದು. ರಾಯರ ವ್ರತವನ್ನು ಗುರುವಾರದಿಂದ ಆರಂಭಿಸಿ ಗುರುವಾರಕ್ಕೆ ಮುಗಿಸಬೇಕು. ಅಂದರೆ ಎಂಟು ದಿನಗಳ ವ್ರತ ಇದು. ಹೆಣ್ಣು ಮಕ್ಕಳಿಗೆ ಯಾವುದೇ ಮೈಲಿಗೆ ಇದ್ದಾಗ ಈ ವ್ರತವನ್ನು ಮಾಡಬಾರದು. ಎಲ್ಲ ಹೆಣ್ಣು ಮಕ್ಕಳು ಇದನ್ನು ಗಮನಿಸಬೇಕು. ರಾಯರ ಫೋಟೋ ಅಥವಾ ವಿಗ್ರಹವನ್ನು ನೀವು ಪೂರ್ವ ದಿಕ್ಕಿಗೆ ಅಥವಾ ಉತ್ತರ ದಿಕ್ಕಿಗೆ ಇಟ್ಕೊಂಡು ಈ ವ್ರತವನ್ನು ಆರಂಭ ಮಾಡಬೇಕಾಗತ್ತೆ. ವ್ರತ ಮಾಡುವ ಎಂಟು ದಿನಗಳು ಎಲ್ಲರೂ ಮನೆಯಲ್ಲಿ ಸಸ್ಯಾಹಾರವನ್ನೇ ಸೇವಿಸಬೇಕು. ಹಾಗೆಯೇ ಹೊರಗಿನ ಯಾವುದೇ ಪದಾರ್ಥಗಳನ್ನು ತಿನ್ನಬಾರದು. ಎಲ್ಲ ಹೆಣ್ಣುಮಕ್ಕಳು ಮತ್ತು ಈ ವ್ರತವನ್ನು ಮಾಡುವಂಥ ಮನೆಯವರೆಲ್ಲರೂ ಇದನ್ನು ಗಮನಿಸಬೇಕು. ಈ ವ್ರತ ಮಾಡುವಾಗ ಉಪವಾಸದ ಅವಶ್ಯಕತೆ ಇಲ್ಲ. ರಾಘವೇಂದ್ರ ಸ್ವಾಮಿಗಳ ಈ ಸಂಕಲ್ಪ ವ್ರತ ಆರಂಭ ಮಾಡಿದ ದಿನದಿಂದ ವ್ರತ ಮುಗಿಯುವ ದಿನದವರೆಗೂ, ಅಂದರೆ ಎಂಟು ದಿನಗಳ ಕಾಲ ರಾಘವೇಂದ್ರ ಸ್ವಾಮಿಗಳ ಮುಂದೆ ಇಟ್ಟಿರುವಂಥ ದೀಪ ಉರಿತಾನೇ ಇರಬೇಕು. ಅಂದರೆ ನಂದ ದೀಪದ ಹಾಗೆ ನೀವು ಆ ದೀಪಕ್ಕೆ ಎಣ್ಣೆ ಹಾಕ್ತಾ ಇರಬೇಕು. ಎಂಟೂ ದಿನಗಳು ಈ ದೀಪ ಸತತವಾಗಿ ಉರಿತಾ ಇರಬೇಕು. ಇದನ್ನು ಎಲ್ಲ ಹೆಣ್ಣು ಮಕ್ಕಳು ಗಮನಿಸಿ. ಎಂಟು ದಿನಗಳ ಕಾಲ ಹೆಣ್ಣು ಮಕ್ಕಳು ಮಾಡುವಂಥ ರಾಘವೇಂದ್ರ ಸ್ವಾಮಿಗಳ ಈ ಸಂಕಲ್ಪ ವ್ರತವನ್ನು ಮಾಡುವಾಗ ಮೊದಲು ರಾಘವೇಂದ್ರ ಸ್ವಾಮಿಗಳ ಫೋಟೋವನ್ನು ನೀವು ಇಟ್ಕೊಳ್ಬೇಕಾಗತ್ತೆ. ಅದರ ಪಕ್ಕದಲ್ಲಿ ಅಂದರೆ ಅಥವಾ ಕೆಳಭಾಗದಲ್ಲಿ ಒಂದು ಪೂಜೆಗೆ ಬಳಸುವಂಥ ಒಂದು ಮಣೆಯನ್ನು ಇಟ್ಕೊಳ್ಳಿ. ಮಣೆಯನ್ನು ಇಟ್ಕೊಂಡ್ಮೇಲೆ ಒಂದು ಬೆಳ್ಳಿ ತಟ್ಟೆ ಇದ್ದರೆ ಬೆಳ್ಳಿ ತಟ್ಟೆ ಇಟ್ಕೊಳ್ಳಿ, ತಾಮ್ರದ ತಟ್ಟೆ ಇದ್ದರೆ ತಾಮ್ರದ ತಟ್ಟೆ ಇಟ್ಕೊಳ್ಳಿ. ನಿಮಗೆ ಏನು ಅನುಕೂಲ ಇದೆಯೋ ಆ ತಟ್ಟೆಯನ್ನು ಈ ಭಾಗದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಬೆಳ್ಳಿಯ ತಟ್ಟೆಯನ್ನು ಇಟ್ಕೊಂಡ್ಮೇಲೆ ನಾನಿಲ್ಲಿ ರಾಘವೇಂದ್ರ ಸ್ವಾಮಿಗಳ ಬೆಳ್ಳಿಯ ವಿಗ್ರಹವನ್ನು ಇಟ್ಕೊಳ್ತಾ ಇದ್ದೀನಿ. ನಿಮ್ಮಲ್ಲಿ ಬೆಳ್ಳಿಯ ವಿಗ್ರಹ ಇದ್ದರೆ ಇಟ್ಕೊಳ್ಳಿ, ಅಥವಾ ತಾಮ್ರದ್ದೋ ಹಿತ್ತಾಳೆದೋ ಪಂಚಲೋಹದ್ದೋ ಯಾವುದೇ ವಿಗ್ರಹ ಇದ್ದರೂ ಕೂಡ ನೀವು ಇಟ್ಕೊಳ್ಬಹುದು. ನಾನಿಲ್ಲಿ ರಾಘವೇಂದ್ರ ಸ್ವಾಮಿಗಳ ಬೆಳ್ಳಿಯ ವಿಗ್ರಹವನ್ನು ಇಟ್ಕೊಳ್ತಾ ಇದ್ದೀನಿ. ಬೆಳ್ಳಿಯ ವಿಗ್ರಹ ಇಲ್ಲ, ಪಂಚಲೋಹದ್ದು ಇಲ್ಲ, ತಾಮ್ರದ್ದು ಇಲ್ಲ ಅಂತಂದರೆ ರಾಘವೇಂದ್ರ ಸ್ವಾಮಿಗಳ ಪುಟ್ಟದೊಂದು ಫೋಟೋ ಇಟ್ಕೊಂಡ್ರು ಸಾಕು, ರಾಘವೇಂದ್ರ ಸ್ವಾಮಿಗಳು ನಿಮ್ಮ ಈ ವ್ರತವನ್ನು ಸ್ವೀಕರಿಸ್ತಾರೆ. ನಾನಿಲ್ಲಿ ಬೆಳ್ಳಿ ತಟ್ಟೆ ಮೇಲೆ ರಾಘವೇಂದ್ರ ಸ್ವಾಮಿಗಳ ಬೆಳ್ಳಿಯ ವಿಗ್ರಹವನ್ನು ಇಡ್ತಾ ಇದ್ದೀನಿ. ಈ ಭಾಗದಲ್ಲಿ ಇಟ್ಕೊಳ್ಳೋದು. ಬೆಳ್ಳಿಯ ತಟ್ಟೆಯ ಒಳಗೆ ರಾಘವೇಂದ್ರ ಸ್ವಾಮಿಗಳ ವಿಗ್ರಹವನ್ನು ಇಟ್ಟಾಯಿತು. ಇವಾಗ ರಂಗೋಲಿ ಹಾಕುವ ಮೂಲಕ ರಾಘವೇಂದ್ರ ಸ್ವಾಮಿಗಳನ್ನು ಸ್ವಾಗತಿಸಬೇಕು. ಎರಡು ಎಳೆಯ ರಂಗೋಲಿನ ನಾನಿಲ್ಲಿ ಹಾಕ್ತಾ ಇದ್ದೀನಿ. ನಿಮಗೆ ಯಾವುದೇ ಇಷ್ಟದ ರಂಗೋಲಿಯನ್ನು ನೀವು ರಾಯರ ಈ ಮಣೆಯ ಮೇಲೆ ಹಾಕ್ಕೊಳ್ಳಿ. ರಂಗೋಲಿ ಕಡ್ಡಾಯ, ರಂಗೋಲಿ ಶುಭದ ಸಂಕೇತ. ಆದ್ದರಿಂದ ಭಗವಂತನನ್ನು ಆಹ್ವಾನಿಸೋದಕ್ಕೆ ನಾವು ಇದನ್ನು ಬಳಸೋದ್ರಿಂದ ರಂಗೋಲಿಯನ್ನು ಹಾಕ್ಕೋಬೇಕು. ರಾಘವೇಂದ್ರ ಸ್ವಾಮಿಗಳ ವಿಗ್ರಹದ ಮುಂದೆ ರಂಗೋಲಿ ಹಾಕ್ಕೊಳ್ಳಿ. ಈಗ ರಾಘವೇಂದ್ರ ಸ್ವಾಮಿಗಳ ಅಕ್ಕಪಕ್ಕದಲ್ಲಿ ನೀರು ಇರುವಂಥ ಸಿಪ್ಪೆಯ ತೆಂಗಿನಕಾಯಿಯನ್ನು ಇಡಬೇಕು. ನೋಡಿ, ಈ ಥರ ಸಿಪ್ಪೆ ಇರುವಂಥ ತೆಂಗಿನಕಾಯಿ, ಇದರೊಳಗಡೆ ನೀರಿರಬೇಕು. ಗಮನಿಸಿ, ಯಾವುದೇ ಕಾರಣಕ್ಕೂ ಒಣಗಿರುವಂಥ ಕಾಯಿಯನ್ನು ಇಡಬೇಡಿ. ಅಲ್ಲಾಡಿಸ್ ನೋಡ್ಬೇಕು ನೀವು. ನೋಡಿ, ಶಬ್ದ ಬರ್ತಾ ಇದೆ ಅಲ್ವಾ? ಭರ್ತಿ ನೀರಿದೆ ಈ ಕಾಯಲ್ಲಿ. ಇಂಥ ಕಾಯಿಯನ್ನೇ ನೀವು ಇಡಬೇಕು. ಜೊತೆಗೆ ಇಲ್ಲಿ ಮುಂಭಾಗದಲ್ಲಿ ಜುಟ್ಟಿನ ಭಾಗ ಇರಬೇಕು. ಆ ಭಾಗವನ್ನು ನಿಮ್ಮ ಮುಂದೆ ಮಾಡಿಕೊಂಡು, ಅಂದರೆ ರಾಯರಿಗೆ ಈ ಕ್ರಮದಲ್ಲಿ ತಟ್ಟೆಯ ಅಕ್ಕಪಕ್ಕ ಎರಡು ಸಿಪ್ಪೆ ಇರುವಂಥ ತೆಂಗಿನಕಾಯಿಯನ್ನು ನೀವು ಇಡಬೇಕು. ನೀರಿರುವಂಥ ತೆಂಗಿನಕಾಯಿನೇ ಯಾಕೆ ಇಡಬೇಕು ಅಂತ ನಾನು ಮುಂದೆ ಹೇಳ್ತೀನಿ ನಿಮಗೆ. ಒಂದು ತೆಂಗಿನಕಾಯಿಯನ್ನು ಇಟ್ಟಾಯಿತು. ಈಗ ಈ ಭಾಗಕ್ಕೆ ಇನ್ನೊಂದು ಸಿಪ್ಪೆ ಇರುವಂಥ ನೀರಿರುವಂಥ ತೆಂಗಿನಕಾಯಿ.
ನೋಡಿ, ಇದರಲ್ಲೂ ನೀರಿದೆ ಅಲ್ವಾ? ಈ ಕಾಯಿನ ರಾಘವೇಂದ್ರ ಸ್ವಾಮಿಗಳ ಎಡಭಾಗದಲ್ಲಿ ಇಡ್ತಾ ಇದ್ದೀನಿ. ಬಲಭಾಗದಲ್ಲಿ ಒಂದು ಸಿಪ್ಪೆ ಇರುವಂಥ ತೆಂಗಿನಕಾಯಿ, ಎಡಭಾಗದಲ್ಲಿ ಒಂದು ಸಿಪ್ಪೆ ಇರುವಂಥ ತೆಂಗಿನಕಾಯಿಯನ್ನು ನಾನು ಇಟ್ಟಿದ್ದೀನಿ. ನೀವು ಇದೇ ಕ್ರಮದಲ್ಲಿ ಇಡಬೇಕು. ಇದಾದ ನಂತರ ನಾನು ರಾಘವೇಂದ್ರ ಸ್ವಾಮಿಗಳಿಗೆ ಬೆಳ್ಳಿಯ ದೀಪದಲ್ಲಿ ತುಪ್ಪವನ್ನು ಹಾಕಿ ದೀಪವನ್ನು ರಾಯರಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಬೆಳ್ಳಿ ದೀಪ ಇದ್ದರೆ ಬೆಳ್ಳಿ ದೀಪ ಇಡಬಹುದು, ತಾಮ್ರದ ದೀಪ ಇದ್ದರೆ ತಾಮ್ರದ ದೀಪ ಇಡಬಹುದು, ಅಥವಾ ಮಣ್ಣಿನ ದೀಪ ಇದ್ದರೂ ಕೂಡ ನೀವು ಮಣ್ಣಿನ ದೀಪನ ರಾಯರಿಗೆ ಇಡಬಹುದು. ರಾಘವೇಂದ್ರ ಸ್ವಾಮಿಗಳು ಯಾವುದೇ ವೈಭವ ಕೇಳಲ್ಲ, ಅವರು ಶ್ರದ್ಧೆ ಮತ್ತು ಭಕ್ತಿನ ಮಾತ್ರ ಕೇಳೋದು. ನಾನಿಲ್ಲಿ ತುಪ್ಪದ ದೀಪನ ಹಚ್ತಾ ಇದ್ದೀನಿ. ನಿಮಗೆ ತುಪ್ಪ ಹಚ್ಚುವಂಥ ಶಕ್ತಿ ಇದ್ದರೆ ತುಪ್ಪ ಹಾಕ್ಕೊಳ್ಳಿ, ಅಥವಾ ದೇವರಿಗೆ ಸಮರ್ಪಣೆ ಮಾಡುವಂಥ ಯಾವುದೇ ಎಣ್ಣೆ, ದೀಪದ ಎಣ್ಣೆಯನ್ನು ಮಾತ್ರ ಇದಕ್ಕೆ ಬಳಸಿ. ಹೀಗೆ ಎರಡೂ ಭಾಗದಲ್ಲಿ ದೀಪಗಳನ್ನು ಇಡಬೇಕು. ಬಲಭಾಗದಲ್ಲಿ ರಾಘವೇಂದ್ರ ಸ್ವಾಮಿಗಳ ಬಲಭಾಗದಲ್ಲಿ ಒಂದು ದೀಪ, ಎಡಭಾಗದಲ್ಲಿ ಒಂದು ದೀಪ, ಹೀಗೆ ಎರಡೂ ಭಾಗಕ್ಕೆ ದೀಪನ ಇಟ್ಕೊಳ್ಬೇಕು ನೀವು. ರಾಘವೇಂದ್ರ ಸ್ವಾಮಿಗಳಿಗೆ ತುಳಸಿ ಬಹಳ ವಿಶೇಷ, ಅದರಲ್ಲೂ ಕೃಷ್ಣ ತುಳಸಿ ಬಹಳ ವಿಶೇಷ. ಯಾಕೆ ಅಂತಂದರೆ ಕೃಷ್ಣ ತುಳಸಿಯಲ್ಲಿ ಕೃಷ್ಣ ಇರ್ತಾನೆ. ರಾಘವೇಂದ್ರ ಸ್ವಾಮಿಗಳಿಗೆ ಅತ್ಯಂತ ಪ್ರಿಯವಾದ ದೇವರು ಅಂತಂದರೆ ಕೃಷ್ಣ ದೇವರು, ರಾಮದೇವರು, ನರಸಿಂಹ ದೇವರಲ್ವಾ. ರಾಘವೇಂದ್ರ ಸ್ವಾಮಿಗಳ ಮೇಲೆ ಈಗ ಕೃಷ್ಣ ತುಳಸಿಯನ್ನು ನಾನು ಇಡ್ತಾ ಇದ್ದೀನಿ. ನೀವು ಒಂದು ಕೃಷ್ಣ ತುಳಸಿಯನ್ನು ಇಟ್ಟರೆ ಸಾಕು, ಇದಕ್ಕೆ ಯಾವುದೇ ಹೂವಿನ ಅಲಂಕಾರದ ಅವಶ್ಯಕತೆ ಇಲ್ಲ. ಒಂದು ಕೃಷ್ಣ ತುಳಸಿಯನ್ನು ಹೀಗೆ ರಾಯರಿಗೆ ಸಮರ್ಪಣೆ ಮಾಡಿದ್ರೆ ಸಾಕು. ರಾಘವೇಂದ್ರ ಸ್ವಾಮಿಗಳಿಗೆ ನಾನಿಲ್ಲಿ ಕೃಷ್ಣ ತುಳಸಿಯನ್ನು ಸಮರ್ಪಣೆ ಮಾಡಿದ್ದೀನಿ. ಈಗ ವ್ರತ ಆರಂಭ ಆಗುತ್ತೆ. ಇಲ್ಲಿಂದ ನೀವು ಗಮನ ಇಟ್ಟು ನೋಡ್ಕೊಳ್ತಾ ಹೋಗಿ. ಹೆಣ್ಣು ಮಕ್ಕಳು ಎಂಟು ದಿನಗಳ ಕಾಲ ತಮ್ಮ ಇಷ್ಟಾರ್ಥಗಳ ಸಿದ್ಧಿಗಾಗಿ ಮಾಡುವಂಥ ಈ ವಿಶೇಷವಾದಂಥ ರಾಘವೇಂದ್ರ ಸ್ವಾಮಿಗಳ ವ್ರತಕ್ಕೆ ಎರಡು ಧಾನ್ಯಗಳು ನಿಮಗೆ ಬೇಕಾಗುತ್ತೆ. ಒಂದು ಕಡಲೆಬೇಳೆ ಬೇಕು, ಇನ್ನೊಂದು ಅಕ್ಕಿ ಬೇಕು. ಎಂಟು ದಿನಗಳ ಕಾಲ ಮಾತ್ರ ನೀವು ಈ ವ್ರತ ಮಾಡೋದ್ರಿಂದ ನಿಮಗೆ ಎರಡೂ ಧಾನ್ಯಗಳು ತುಂಬ ಏನು ಬೇಕಿಲ್ಲ. ಒಂದು ಮುನ್ನೂರು ಗ್ರಾಮ್ನಷ್ಟು ಸಾಕು. ಮುನ್ನೂರು ಗ್ರಾಮ್ನಷ್ಟು ಕಡಲೆಬೇಳೆ, ಮುನ್ನೂರು ಗ್ರಾಮ್ನಷ್ಟು ಅಕ್ಕಿ, ಎರಡೇ ಸಾಕು. ಇಲ್ಲಿ ಕಡಲೆಬೇಳೆ ನಿಮಗೆ ಲಕ್ಷ್ಮಿಯ ಸಂಕೇತ. ಲಕ್ಷ್ಮಿ ಒಬ್ಬಳು ಇದ್ದರೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲ ಇರುತ್ತಲ್ವಾ? ಎಲ್ಲರೂ ಆಸೆ ಪಡೋದು ಮನೆಯಲ್ಲಿ ಸುಖ, ಶಾಂತಿ, ಸಂತೋಷ ಇರಬೇಕು ಅಂತ. ಇಲ್ಲಿ ಲಕ್ಷ್ಮಿಯ ಸ್ವರೂಪವಾಗಿ ಕಡಲೆಬೇಳೆಯನ್ನು ಒಂದು ಮುಷ್ಟಿ ನೀವು ಹೀಗಿಟ್ಕೊಳ್ಳಿ. ಒಂದು ಭಾಗದಲ್ಲಿ, ರಾಯರ ಬಲಭಾಗದಲ್ಲಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ತಾ ಬಲಭಾಗದಲ್ಲಿ ಒಂದು ಮುಷ್ಟಿಯಷ್ಟು ಕಡಲೆಬೇಳೆಯನ್ನು ನೀವು ಹಾಕಬೇಕು, ಪ್ರತಿನಿತ್ಯ ಹಾಕಬೇಕು.
ಇನ್ನೊಂದು ಭಾಗದಲ್ಲಿ ಒಂದು ಮುಷ್ಟಿಯಷ್ಟು ಅಕ್ಕಿಯನ್ನು ಹಾಕಬೇಕು. ನಾನಿಲ್ಲಿ ಒಂದು ಮುಷ್ಟಿಯಷ್ಟು ಅಕ್ಕಿಯನ್ನು ಇಟ್ಕೊಂಡಿದ್ದೀನಿ. ಅಕ್ಕಿ ಅಭಿವೃದ್ಧಿಯ ಸಂಕೇತ, ಮನೆಯ ಶ್ರೇಯಸ್ಸಿನ ಸಂಕೇತ, ಇಷ್ಟಾರ್ಥಗಳನ್ನು ಸಿದ್ಧಿಸುವಂಥ ಸಂಕೇತ. ಹೀಗಾಗಿ ಒಂದು ಮುಷ್ಟಿಯಷ್ಟು ಅಕ್ಕಿಯನ್ನು ರಾಘವೇಂದ್ರ ಸ್ವಾಮಿಗಳಿಗೆ ಸಮರ್ಪಣೆ ಮಾಡಬೇಕು. ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ತಾ ಮತ್ತೊಂದು ಭಾಗಕ್ಕೆ ನೀವು ಅಕ್ಕಿಯನ್ನು ಹಾಕಬೇಕು. ಒಂದು ಭಾಗದಲ್ಲಿ ಕಡಲೆಬೇಳೆ, ಮತ್ತೊಂದು ಭಾಗದಲ್ಲಿ ಅಕ್ಕಿ. ಸಂಕಲ್ಪ ಸಿದ್ಧಿಗಾಗಿ ಹೆಣ್ಣು ಮಕ್ಕಳು ಮಾಡುವಂಥ ಈ ವಿಶೇಷವಾದಂಥ ರಾಘವೇಂದ್ರ ಸ್ವಾಮಿಗಳ ವ್ರತವನ್ನು ಪ್ರಾರಂಭಿಸಿದ ಮೇಲೆ ವ್ರತ ಮುಗಿಯುವವರೆಗೂ ಯಾವುದೇ ಕಾರಣಕ್ಕೂ ಈ ತಟ್ಟೆಯನ್ನು ಕದಲಿಸಬಾರದು. ಆ ತಟ್ಟೆ ಎಲ್ಲಿರುತ್ತೋ ಅಲ್ಲೇ ಇರಬೇಕು. ದೀಪ ಮತ್ತು ರಂಗೋಲಿ ಏನಿದೆ, ದೀಪಕ್ಕೆ ಎಣ್ಣೆ ಹಾಕಬೇಕು, ರಂಗೋಲಿ ತೆಗೆದು ರಂಗೋಲಿ ಮಾತ್ರ ಹಾಕಬೇಕು. ಯಾವುದೇ ಕಾರಣಕ್ಕೂ ಈ ತಟ್ಟೆನ ಕದಲಿಸಬೇಡಿ. ರಾಘವೇಂದ್ರ ಸ್ವಾಮಿಗಳ ಈ ವಿಶೇಷವಾದಂಥ ಸಂಕಲ್ಪ ವ್ರತ ಮುಗಿದ ದಿನ, ಅಂದರೆ ಕೊನೆಯ ದಿನ, ಎಂಟನೆಯ ದಿನ ನೀವೇನು ಮಾಡಬೇಕು ಅಂತಂದರೆ ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕ್ಕೋಬೇಕು. ನೋಡಿ, ನಾನಿಲ್ಲಿ ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಎರಡು ಬೆಲ್ಲದ ಅಚ್ಚುಗಳನ್ನು ಇಡಬೇಕು. ಎರಡು ಬೆಲ್ಲದ ಅಚ್ಚನ್ನು ನೀವು ನೋಡಬಹುದು. ಅದರ ಮೇಲೆ ಹೂಬತ್ತಿಯನ್ನು ತುಪ್ಪದಲ್ಲಿ ನೆನೆಸಿ ರಾಯರಿಗೆ ಆರತಿ ಮಾಡಬೇಕು. ಕೊನೆಯ ದಿನ ಮಾಡುವಂಥ ಕೆಲಸ ಇದು. ಕೊನೆಯ ದಿನ ಮಾಡುವಂಥ ವ್ರತದ ಕೊನೆಯ ಘಟ್ಟ ಇದು. ಇಲ್ಲಿ ನೀವು ರಾಘವೇಂದ್ರ ಸ್ವಾಮಿಗಳಿಗೆ ಒಂದು ತಟ್ಟೆನಲ್ಲಿ ಅಲ್ಲಿ ಕಡಲೆಬೇಳೆ ಮತ್ತು ಅಕ್ಕಿ ತುಂಬಿದೆ. ಎಂಟನೆಯ ದಿವಸ ನೀವು ರಾಯರಿಗೆ ಈ ಬೆಲ್ಲದಲ್ಲಿ ತುಪ್ಪದ ಹೂಬತ್ತಿಯನ್ನು ಇಟ್ಟು ರಾಯರನ್ನ ಸ್ಮರಣೆ ಮಾಡ್ತಾ ಓಂ ಶ್ರೀ ರಾಘವೇಂದ್ರಾಯ ನಮಃ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವಯೇ ವೈಷ್ಣವೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಮೂಕೋಪಿ ಯತ್ ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ಅಂತ ಹೇಳ್ತಾ ರಾಘವೇಂದ್ರ ಸ್ವಾಮಿಗಳಿಗೆ ಬೆಲ್ಲದ ಮೇಲೆ ತುಪ್ಪದ ಹೂವಿನ ಬತ್ತಿಯನ್ನು ಇಟ್ಟು ಅದರಲ್ಲಿ ರಾಯರಿಗೆ ಆರತಿ ಮಾಡಿ ಈ ವ್ರತವನ್ನು ಎಂಟನೆಯ ದಿವಸ ನೀವು ಸಂಪೂರ್ಣ ಮಾಡಬೇಕಾಗತ್ತೆ. ಎಂಟು ದಿನಗಳ ಕಾಲ ರಾಘವೇಂದ್ರ ಸ್ವಾಮಿಗಳ ಈ ಸಂಕಲ್ಪ ವ್ರತವನ್ನು ನೀವು ಮುಗಿಸಿದ ಮೇಲೆ ರಾಘವೇಂದ್ರ ಸ್ವಾಮಿಗಳನ್ನು ಪ್ರತಿಷ್ಠಾಪನೆ ಮಾಡಿರುವಂಥ ಈ ತಟ್ಟೆನಲ್ಲಿ ಎಂಟು ಮುಷ್ಟಿಯಷ್ಟು ಕಡಲೆಬೇಳೆ, ಎಂಟು ಮುಷ್ಟಿಯಷ್ಟು ಅಕ್ಕಿ ಇದರಲ್ಲಿ ಶೇಖರಣೆ ಆಗಿರುತ್ತಲ್ವಾ.
ಈ ಅಕ್ಕಿ ಮತ್ತು ಕಡಲೆಬೇಳೆಯನ್ನು ನೀವೇನು ಮಾಡಬೇಕು ಅಂತಂದರೆ ಎರಡೂ ಧಾನ್ಯಗಳನ್ನು ಮಿಶ್ರಣ ಮಾಡಬೇಕು. ಅಕ್ಕಿನ ಮತ್ತು ಕಡಲೆಬೇಳೆಯನ್ನು ಎರಡನ್ನೂ ಮಿಶ್ರಣ ಮಾಡಿ ಅದರಿಂದ ಅಕ್ಕಿ ಕಡಲೆಬೇಳೆ ಪಾಯಸವನ್ನು ತಯಾರಿಸಬೇಕು. ಅಕ್ಕಿ ಕಡಲೆಬೇಳೆ ಪಾಯಸ ತಯಾರಿಸಬೇಕಾದ್ರೆ ಸಿಹಿ ಬೇಕಾಗುತ್ತಲ್ವಾ? ಆ ಸಿಹಿಗೆ ನೀವು ರಾಯರಿಗೆ ಕೊನೆಯ ದಿವಸ ಆರತಿ ಮಾಡಿರ್ತೀರಲ್ಲ, ಅದರಲ್ಲಿ ಇರುವಂಥ ಬೆಲ್ಲವನ್ನು ಬಳಸಿಕೊಂಡು ಈ ಅಕ್ಕಿ ಕಡಲೆಬೇಳೆ ಪಾಯಸವನ್ನು ಮಾಡಬೇಕು. ಅಕ್ಕಿ ಕಡಲೆಬೇಳೆ ಪಾಯಸವನ್ನು ಮಾಡಿದ ಮೇಲೆ ರಾಘವೇಂದ್ರ ಸ್ವಾಮಿಗಳ ಮುಂದೆ ಅದನ್ನು ತಂದು ಅದನ್ನು ಒಂದು ಬಟ್ಲಲ್ಲಿ ಇಟ್ಟು ಅದನ್ನು ರಾಘವೇಂದ್ರ ಸ್ವಾಮಿಗಳಿಗೆ ನೈವೇದ್ಯ ಮಾಡಿ, ನನ್ನೆಲ್ಲ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಡಿ, ನನ್ನೆಲ್ಲ ಕಷ್ಟಗಳನ್ನು ಪರಿಹಾರ ಮಾಡಿ ಅಂತ ನೀವು ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ರೆ ರಾಘವೇಂದ್ರ ಸ್ವಾಮಿಗಳು ಖಂಡಿತವಾಗಿಯೂ ಕೂಡ ನಿಮ್ಮೆಲ್ಲ ಇಷ್ಟಾರ್ಥಗಳನ್ನು ನೆರವೇರಿಸ್ತಾರೆ, ನಿಮ್ಮೆಲ್ಲ ಕಷ್ಟಗಳನ್ನು ದೂರ ಮಾಡ್ತಾರೆ. ರಾಯರನ್ನು ನಂಬಿ ಯಾರು ಈ ವ್ರತವನ್ನು ಮಾಡ್ತಾರೆ ಖಂಡಿತವಾಗ್ಲೂ ಅವರ ಬದುಕು ಬಂಗಾರ ಆಗತ್ತೆ. ರಾಘವೇಂದ್ರ ಸ್ವಾಮಿಗಳಿಗೆ ಎಂಟು ದಿನಗಳ ಕಾಲ ಸಂಕಲ್ಪ ವ್ರತ ಮಾಡಾಯಿತು. ಆ ಧಾನ್ಯಗಳಿಂದ ಅಕ್ಕಿ ಕಡಲೆಬೇಳೆ ಪಾಯಸ ಮಾಡಿ ರಾಯರಿಗೆ ನೈವೇದ್ಯ ಮಾಡಾಯಿತು. ಈಗ ರಾಯರಿಗೆ ಸಮರ್ಪಣೆ ಮಾಡಿದಂಥ ಎರಡು ಸಿಪ್ಪೆ ಇರೋ ತೆಂಗಿನಕಾಯಿ ಇದೆಯಲ್ವಾ, ಇದರಲ್ಲಿ ಒಂದು ತೆಂಗಿನಕಾಯಿಯನ್ನು, ಅಂದರೆ ರಾಯರ ಬಲಭಾಗದಲ್ಲಿ ಇರುವಂಥ ಈ ತೆಂಗಿನಕಾಯಿನ ನಿಮ್ಮ ಊರಲ್ಲಿ ಅಥವಾ ನಿಮ್ಮ ಮನೆಯ ಹತ್ತಿರುವಂಥ ಯಾವುದಾದರೂ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ನೀವು ಈ ತೆಂಗಿನಕಾಯಿಯನ್ನು ಕೊಡಬೇಕು. ಕೊಡುವಾಗ ಹೇಳಬೇಕು, ನನ್ನ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಸಂಕಲ್ಪ ವ್ರತ ಮಾಡಿದ್ದೀನಿ, ಆ ವ್ರತದ ತೆಂಗಿನಕಾಯಿ ಇದು, ದಯವಿಟ್ಟು ಇದನ್ನು ರಾಯರಿಗೆ ನೈವೇದ್ಯಕ್ಕೆ ಬಳಸ್ಕೊಳ್ಳಿ ಅಂತ ಹೇಳಿದ್ರೆ ಮಠದಲ್ಲಿ ಮಾಡುವಂಥ ರಾಯರ ನೈವೇದ್ಯಕ್ಕೆ ಈ ತೆಂಗಿನಕಾಯಿಯನ್ನು, ಒಂದು ತೆಂಗಿನಕಾಯಿನ ಅವ್ರು ಬಳಸ್ಕೊಳ್ತಾರೆ. ಇನ್ನೊಂದು ತೆಂಗಿನಕಾಯಿ ಇದೆಯಲ್ಲ, ಈ ತೆಂಗಿನಕಾಯಿ ಅಂದರೆ ಎಡಭಾಗದಲ್ಲಿ, ರಾಯರ ಎಡಭಾಗದಲ್ಲಿರುವಂಥ ಈ ತೆಂಗಿನಕಾಯಿಯನ್ನು ಅಕ್ಕಿ ಕಡಲೆಬೇಳೆ ಪಾಯಸ ನೀವು ನೈವೇದ್ಯಕ್ಕೆ ಏನು ಮಾಡಿರ್ತೀರಲ್ಲ, ಆ ನೈವೇದ್ಯಕ್ಕೆ ಈ ತೆಂಗಿನಕಾಯಿಯನ್ನು ಸಂಪೂರ್ಣವಾಗಿ ಅದನ್ನು ತುರಿ ತೆಗೆದು ಅದನ್ನು ಅಕ್ಕಿ ಕಡಲೆಬೇಳೆ ಪಾಯಸಕ್ಕೆ ಮಿಶ್ರಣ ಮಾಡಬೇಕು. ಅಂದರೆ ತೆಂಗಿನಕಾಯಿ ಇಲ್ಲಿ ಬೇಯಬಾರದು. ಇದನ್ನು ಎಲ್ಲ ಹೆಣ್ಮಕ್ಳು ಗಮನಿಸಿ. ಅಕ್ಕಿ ಕಡಲೆಬೇಳೆ ಪಾಯಸ ನೈವೇದ್ಯ ಮಾಡಿದ ಮೇಲೆ ಈ ತೆಂಗಿನಕಾಯಿಯ ತುರಿಯನ್ನು, ಹಸಿಯಾಗಿರುವಂಥ ತೆಂಗಿನಕಾಯಿ ತುರಿಯನ್ನು ಆ ನೈವೇದ್ಯದ ಮೇಲೆ ಅದನ್ನು ಹಾಕಬೇಕು. ಹಾಕಿ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಊರಿನಲ್ಲಿ ಅಥವಾ ನಿಮ್ಮ ಮನೆ ಹತ್ರ ಯಾವುದಾದರೂ ಹಸು ಇದ್ದರೆ, ಗೋವಿದ್ರೆ, ನಿಮ್ಗೆ ಎಷ್ಟು ಸಾಧ್ಯ, ನಿಮಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಆ ರಾಯರ ಪ್ರಸಾದ ನೈವೇದ್ಯ ಮಾಡಿರ್ತೀರಲ್ಲ, ಆ ಪ್ರಸಾದನ ಇಟ್ಕೊಳ್ಳಿ. ಉಳಿದಿರುವಂಥ ನೈವೇದ್ಯವನ್ನು ಗೋವಿಗೆ ಸಮರ್ಪಣೆ ಮಾಡಬೇಕು. ಇದು ಈ ವ್ರತದ ಕೊನೆಯ ಘಟ್ಟ.
ರಾಘವೇಂದ್ರ ಸ್ವಾಮಿಗಳಿಗೆ ನೀವು ಮಾಡಿರುವಂಥ ನೈವೇದ್ಯವನ್ನು ನಿಮ್ಮ ಮನೆ ಹತ್ತಿರುವಂಥ ಗೋವಿಗೆ ಅದನ್ನು ತಿನ್ನಿಸ್ಬೇಕು. ಆಗ ರಾಘವೇಂದ್ರ ಸ್ವಾಮಿಗಳಿಗೆ ನೀವು ಅದನ್ನು ಸಮರ್ಪಣೆ ಮಾಡಿದಷ್ಟು ಪುಣ್ಯ ಬರುತ್ತೆ. ಒಂದು ವೇಳೆ ನಿಮಗೆ ನಿಮ್ಮ ಮನೆ ಹತ್ರ ಗೋವು ಇಲ್ಲ, ಹಸುಗಳಿಲ್ಲ, ಏನು ಮಾಡಬೇಕು ಅನ್ನುವಾಗ ಐದು ಜನ ಪುಟ್ಟ ಹೆಣ್ಣು ಮಕ್ಕಳು, ಅಂದರೆ ಆರು ವರ್ಷ ಏಳು ವರ್ಷ ಈ ವಯಸ್ಸಿನ ಹೆಣ್ಣು ಮಕ್ಕಳು ನಿಮ್ಮ ಮನೆಯ ಸುತ್ತಮುತ್ತ ಇದ್ದೇ ಇರ್ತಾರೆ ಅಲ್ವಾ? ಆ ಹೆಣ್ಣು ಮಕ್ಕಳನ್ನು ಕರೆದು ಈ ರಾಯರ ಪ್ರಸಾದ, ಅಕ್ಕಿ ಕಡಲೆಬೇಳೆ ಪಾಯಸ ಇರುತ್ತಲ್ಲ, ಆ ಪಾಯಸವನ್ನು ಆ ಮಕ್ಕಳಿಗೆ ಕೊಟ್ಟರೆ ನಿಮಗೆ ರಾಯರಿಗೆ ಸಮರ್ಪಿಸಿದಷ್ಟೇ ಪುಣ್ಯ ಬರುತ್ತೆ. ಯಾಕೆ ಅಂತಂದರೆ ಮಕ್ಕಳನ್ನು ನಾವು ಭಗವಂತನ ಸ್ವರೂಪ ಅಂತ ನಾವು ಕಾಣ್ತೀವಲ್ಲ, ಹಾಗಾಗಿ ರಾಯರ ಪ್ರಸಾದವನ್ನು, ನೈವೇದ್ಯ ಪ್ರಸಾದವನ್ನು ಐದು ಜನ ಹೆಣ್ಣು ಮಕ್ಕಳಿಗೆ ಸಮ ಪ್ರಮಾಣದಲ್ಲಿ ಅದನ್ನು ರಾಯರ ಪ್ರಸಾದವನ್ನು ಹಂಚಿ ಆ ಹೆಣ್ಣು ಮಕ್ಕಳಿಗೆ ನೀವು ನಮಸ್ಕಾರ ಮಾಡಿದ್ರೆ ಈ ವ್ರತದ ಸಂಪೂರ್ಣ ಪುಣ್ಯ, ಸಂಪೂರ್ಣ ಅನುಗ್ರಹ ನಿಮಗಾಗುತ್ತೆ. ನಿಮ್ಮೆಲ್ಲ ಕಷ್ಟಗಳು ದೂರ ಆಗುತ್ತೆ, ನಿಮ್ಮೆಲ್ಲ ಇಷ್ಟಾರ್ಥಗಳನ್ನು ಕೂಡ ರಾಘವೇಂದ್ರ ಸ್ವಾಮಿಗಳು ನೆರವೇರಿಸ್ತಾರೆ. ಇದು ರಾಘವೇಂದ್ರ ಸ್ವಾಮಿಗಳಿಗಾಗಿ ಹೆಣ್ಣು ಮಕ್ಕಳು ಎಂಟು ದಿನಗಳ ಕಾಲ ಮನೆಯಲ್ಲೇ ಮಾಡುವಂಥ ವಿಶೇಷವಾದಂಥ ರಾಘವೇಂದ್ರ ಸ್ವಾಮಿಗಳ ವ್ರತ.
ಕಷ್ಟಗಳು ಮತ್ತು ಅವಮಾನಗಳು ಮನುಷ್ಯನಿಗೆ ಆಗಲೇಬೇಕು. ಯಾಕೆ ಅಂತಂದರೆ ಅವಾಗಲೇ ನಾವು ಗಟ್ಟಿಯಾಗೋದು. ಆದ್ದರಿಂದ ಯಾರು ಕಷ್ಟಗಳು ಬಂದಿದೆ ಅಂತ ಭಯ ಪಡೋದಾಗ್ಲಿ, ಅವಮಾನಗಳನ್ನು ಮಾಡ್ತಾ ಇದ್ದಾರೆ ಅಂತ ಕಣ್ಣೀರು ಹಾಕೋದಾಗ್ಲಿ ಖಂಡಿತ ಮಾಡಬೇಡಿ. ಯಾಕೆ ಅಂತಂದರೆ ಮಂತ್ರಾಲಯದ ಬೃಂದಾವನದೊಳಗೆ ಸಾವಿರಾರು ಸಾಲಿಗ್ರಾಮಗಳ ಮಧ್ಯೆ ರಾಘವೇಂದ್ರ ಸ್ವಾಮಿಗಳು ಕುಳಿತಿರೋದೇ ನಮ್ಮ ನೋವುಗಳನ್ನು ಕೇಳೋದಕ್ಕೆ, ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡೋದಕ್ಕೆ. ನಂಬಿ ಕೆಟ್ಟವರಿಲ್ಲವೋ ಗುರುಗಳ ನಂಬದೇ ಕೆಡುವರುಂಟೋ ಅಂತ ಜಗನ್ನಾಥದಾಸರು ಹೇಳಿಲ್ವಾ? ಆದ್ರಿಂದ ರಾಘವೇಂದ್ರ ಸ್ವಾಮಿಗಳನ್ನ ನಂಬಿ ಯಾವ ಹೆಣ್ಣು ಮಕ್ಕಳು ಎಂಟು ದಿನಗಳ ಕಾಲ ಈ ಸಂಕಲ್ಪ ವ್ರತವನ್ನ ಮಾಡ್ತೀರಾ, ಖಂಡಿತವಾಗ್ಲೂ ರಾಘವೇಂದ್ರ ಸ್ವಾಮಿಗಳು ನಿಮ್ಮ ಎಲ್ಲ ಇಷ್ಟಾರ್ಥಗಳನ್ನ ನೆರವೇರಿಸ್ತಾರೆ, ನಿಮ್ಮ ಎಲ್ಲ ಕಷ್ಟಗಳನ್ನ ಪರಿಹರಿಸ್ತಾರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರಾಯರ ವಿಶೇಷವಾದಂಥ ವ್ರತದ ಬಗ್ಗೆ ಮಾಹಿತಿ ಕೊಡ್ತೀನಿ. ಅಲ್ಲಿಯವರೆಗೂ ಎಲ್ರಿಗೂ ನಮಸ್ಕಾರ.